ನಾವು ದುಬಾರಿ ಬೆಲೆಗೆ ಕಾಂಪೋಸ್ಟ್ ಗೊಬ್ಬರಗಳನ್ನು ತರಿಸ್ಕೊಂಡು ನಮ್ಮ ಕೃಷಿ ಜಮೀನುಗಳಿಗೆ ಹಾಕಬೇಕಾದ್ರೆ ಅದು ಉತ್ತಮ ಕ್ವಾಲಿಟಿ ಹೌದೋ ಅಲ್ವಾ ಅನ್ನೋ ಒಂದು ಗೊಂದಲದಲ್ಲೇ ನಾವು ಕೃಷಿ ಜಮೀನುಗಳಿಗೆ ಗೊಬ್ಬರವನ್ನು ಹಾಕ್ತೀವಿ. ಇದಕ್ಕೆ ಸೂಕ್ತ ಪರಿಹಾರವೇನೆಂದರೆ ನಮ್ಮ ಕೃಷಿ ಜಮೀನುಗಳಲ್ಲಿ ನಾವೇ ಹೇಗೆ ಒಂದು ಉತ್ತಮ ಕ್ವಾಲಿಟಿ ಕಾಂಪೋಸ್ಟ್ ಗೊಬ್ಬರಗಳನ್ನು ತಯಾರು ಮಾಡ್ಕೊಳ್ಳೋದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ನಿಮ್ಮ ಕೃಷಿ ಜಮೀನುಗಳಲ್ಲಿ ಈ ರೀತಿ ಮಡಿಗಳನ್ನು ಮಾಡಿಕೊಂಡು ನಿಮ್ಮ ಬಳಿ ಅಂದಾಜು 10 ಲೋಡು ಅಡಿಕೆ ಸಿಪ್ಪೆ ಇದ್ದರೆ 2 ಲೋಡು ಕೋರಿ ಗೊಬ್ಬರ, 2 ಲೋಡು ಕೋಳಿ ಗೊಬ್ಬರ ಅಥವಾ ದನಿನ ಗೊಬ್ಬರ ಆಲ್ಟರ್ನೇಟ್ ಆಗೋದು. ಮತ್ತೆ ಅದಕ್ಕೆ ಬೇಕಂತದ್ದು ಕಾಂಪೋಸ್ಟ್ ಅಥವಾ ಟ್ರೈಕೋಡರ್ಮಾ ಅಥವಾ ಮಾನೋಕ್ರೋಟಾಫಾಸನ್ನು ಯೂಸ್ ಮಾಡ್ಬೋದು. ನಾವು ಮಾಡಿರ್ತಕ್ಕಂಥ ಮಡಿಗಳ ಮೇಲೆ ತೆಳುವಾದ ಪಾಲಿಥಿನ್ ಶೀಟನ್ನು ಹಾಸ್ಕೊಂಡು ಶೀಟನ್ನು ಹಾಸಿದ ಮೇಲೆ ಅಂದಾಜಿನ ಪ್ರಕಾರ ನೀವೊಂದು 10 ಜಲ್ಲೆ ಅಡಿಕೆ ಸಿಪ್ಪೆಯನ್ನು ಹಾಕಿದ್ರೆ ಅಂದ್ರೆ 2 ಜಲ್ಲೆ ಕೋಳಿ ಗೊಬ್ಬರವನ್ನು ಹಾಕಬೇಕು, ಮತ್ತೆ 2 ಜಲ್ಲೆ ಕುರಿ ಗೊಬ್ಬರವನ್ನು ಅದರ ಮೇಲೆ ಲೇಯರ್ ಬೈ ಲೇಯರ್ ಹಾಕಬೇಕು. ಹಾಕಿದ ನಂತರ ಒಂದು ಟ್ರಿಪ್ಪಿಗೆ 1 ಕೆಜಿಯಷ್ಟು ಈ ಕಾಂಪೋಸ್ಟನ್ನು ಹಾಕಬೇಕು. ಈ ರೀತಿ ಲೇಯರ್ ಬೈ ಲೇಯರ್ ಗೊಬ್ಬರವನ್ನು ಹಾಕುವಂಥ ವಿಧಾನ ಪೂರ್ಣಗೊಂಡ ನಂತರ ನಾವು ತಂದಿರತಕ್ಕಂಥ ಆ ಪಾಲಿಥಿನ್ ಶೀಟಿನ ಮೇಲೆ ಮತ್ತೆ ಹೊದಿಕೆ ಮಾಡಬೇಕಾಗುತ್ತೆ. ಈ ರೀತಿ ಹೊದಿಕೆ ಮಾಡೋದ್ರಿಂದ ಗೊಬ್ಬರ ಮೇಲೆ ಆವಿಯಾಗಿ ಹೋಗೋದಿಲ್ಲ, ಮತ್ತೆ ಕೆಳಗೂ ಪಾಲಿಥಿನ್ ಇರೋದ್ರಿಂದ ಆವಿಯಾದಂಥ ಗೊಬ್ಬರದ ನೀರು ಕೆಳಗೂ ಭೂಮಿ ಒಳಗೂ ಹೋಗದಂತೆ ಕಾಪಾಡ್ಕೊಳ್ಳುತ್ತೆ. ಹೊದಿಕೆಯ ನಂತರ 2ರಿಂದ 3 ದಿನಗಳಿಗೊಮ್ಮೆ ನೀರನ್ನು ಸ್ಪ್ರಿಂಕ್ಲರ್ ಮೂಲಕ.